ಸರ್, ಈಗ ಡೆಲ್ಲಿದು.
ನಿನ್ನೆ ಸರ್ ರಾಜಣ್ಣ ಅವರು ಅವ್ರನ್ನ ಊಟಕ್ಕೆ ಹೋಗಿಲ್ವ ಸರ್?
ಹೇಳ್ರಿ. ಅದೇನು ಮಾಡಲಿಕ್ಕಾಗಲ್ಲ. ಸಿ ಎಮ್ ಸಿ ಎಮ್ ಆಗಿಲ್ಲ ಅದಕ್ಕೆ ಏನು ಮಾಡೋದು ಮತ್ತೆ ಅವರು ಆಟೋಮೆಟಿಕ್ಕಾಗಿ ಕ್ಯಾನ್ಸಲ್ ಮಾಡಿದ್ದಾರೆ. ಹ್ಞೂ
ತಮ್ಗೇನಾದ್ರು ಕರೆದಿದ್ರ ಸರ್ ರಾಜಣ್ಣ ಅವ್ರು ಇಂಡಿವಿಜುವಲ್?
ಇಲ್ಲ ಇಲ್ಲ ಕರೆದಿಲ್ಲ.
ಅಲ್ಲ, ಮಿನಿಸ್ಟರ್ ಆಗಿದ್ದಾಗ ಒಟ್ಟಿಗೆ ಎಲ್ಲ ತಿಂಡಿ ತಿಂತಾ ಇದ್ರಲ್ಲ ಸರ್.
ಅಲ್ಲ, ಅದು ಬೇರೆ. ಅದು ಅಲ್ಲಿ ಕಾರ್ಯಕ್ರಮ ಹೋದಾಗ ಕರೆದಂಥ ಆಹ್ವಾನ ಕೊಟ್ರಲ್ಲ, ಅದು ಅದೇನು ಸ ಪ್ರತ್ಯೇಕವಾಗಿ ಕರೆದಂಥದ್ದೇನಲ್ಲ. ಸೊ ಅಲ್ಲಿ ಸಿ ಎಮ್ ಅವ್ರ ಕಾರ್ಯಕ್ರಮ ಇತ್ತು, ಎಲ್ಲರೂ ಊಟ ಮಾಡಲೇಬೇಕಲ್ಲ ಒಂದು ಕಡೆ, ಅವ್ರು ಆಹ್ವಾನ ಮಾಡಿದ್ರು ಅಷ್ಟೇ.
ಸರ್, ಈಗ ಹದಿನೈದರ ನಂತರ ಡೆಲ್ಲಿ ಕಡೆ ಹೋಗೋದು ಏನಾಯ್ತು?
ಇಲ್ಲ, ಅದೇನು ನೋಡೋಣ, ಈಗ ಇದು ಮುಗಿದಿದೆ ಒಂದು ಒಂದು ಹಂತ ನಿನ್ನೆದು. ಇದು ಮುಗಿದ ಮ್ಯಾಗ ನಾನು ಸೋಮವಾರ ಮಂಗಳವಾರ ಸ್ಟಾರ್ಟ್ ಮಾಡೋಣ, ಅದು ಈಗ ಬೇಡ ಈಗ. ಹ್ಞೂ
ಅದೇ ಸರ್, ಸೋಮವಾರ ಮಂಗಳವಾರದಂಗೆ ಏನಾದ್ರು ಡಿನ್ನರ್ ಮಾಡೋ ಮೂಡಲ್ಲಿ ಇದೀರಾ ಸರ್ ನೀವು?
ಇಲ್ಲ ಇಲ್ಲ, ಏನು ಏನಿಲ್ಲ, ಯಾವುದು ಊಟ ಇಲ್ಲ, ಏನಿಲ್ಲ.
ಸ್ನೇಹಿತರೆಲ್ಲ ಕೂರ್ಸೊಂದು ಊಟ ಮಾಡ್ಬೇಕಲ್ಲ ಹೋಗ್ಬೇಕಲ್ಲ.
ಹ್ಞೂ
C M D C M ಹೋಗ್ತಾ ಇದ್ದಾರೆ sir.
ನೀವು ಯಾಕೋ ಸ್ಪಷ್ಟವಾಗಿ ಹೇಳ್ತಾ ಇಲ್ಲ, ನಗ್ತಾ ಇದೀರಿ sir.
ಹಾಂ,
C M D C M ಡೆಲ್ಲಿಗೆ ಹೋಗ್ತಾ ಇದ್ದಾರೆ ಸರ್ ಹದಿನೈದಕ್ಕೆ.
ಅವರೇ ಕಾರ್ಯ ಖಾಸಗಿ ಕಾರ್ಯಕ್ರಮ ಇದೆ, ಹೋಗ್ತಾರೆ ಅಷ್ಟಲ್ಲ. ಅಲ್ಲೇನು ಖಾಸಗಿ ಕಾರ್ಯಕ್ರಮ ಇದೆ, ಹೋಗ್ತಾರೆ.
ತಾವು ಬಿಹಾರಕ್ಕೆ ಹೋಗಲ್ಲ ಸರ್?
ಇಲ್ಲ, ನಾವು ಹೋಗಲ್ಲ.
ಕೂಡ ಕಾಂಗ್ರೆಸ್.
ಸ್ನೇಹಿತರು ಯಾರು ಹೇಳಿಲ್ವಾ ಸರ್ ಒಂದು ಡಿನ್ನರಿಗೆ ಸೇರೋಣ ಅಂತ ಏನಾದ್ರು ಹಿಂಗೆ?
ಇಲ್ಲ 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 ಇಲ್ಲ, ಸದ್ಯ ಇಲ್ಲ ಇಲ್ಲ ಈಗೆಲ್ಲ.